ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣನ ನಾಮಕರಣದ ಕಥೆ ಇದು. ಕೃಷ್ಣನಿಗೆ ನಾಮಕರಣ ಮಾಡಿದವರು ಯಾರು? ಭಗವಾನ್ ಶ್ರೀಕೃಷ್ಣನಿಗೆ ಆತನ ತಂದೆ ತಾಯಿ ನಾಮಕರಣವನ್ನು ಮಾಡುವುದಿಲ್ಲ. ಹಾಗಾದರೆ ಶ್ರೀಕೃಷ್ಣನಿಗೆ ನಾಮಕರಣ ಮಾಡಿದವರ್ಯಾರು? ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಶ್ರೀಕೃಷ್ಣನ ನಾಮಕರಣ ಮಾಡಲಾಯಿತು? ಶ್ರೀಕೃಷ್ಣನಿಗೆ ಕೃಷ್ಣ ಎಂಬ ಹೆಸರು ಬರಲು ಕಾರಣವೇನು? ಸ್ನೇಹಿತರೆ, ಮಗುವಿಗೆ ಹೆಸರಿಡುವ ಸಮಾರಂಭ ಅಥವಾ ನಾಮಕರಣ ಸಮಾರಂಭವು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿದೆ. ಸನಾತನ ಹಿಂದೂ ಧರ್ಮದಲ್ಲಿ ತಮ್ಮ ಮಕ್ಕಳಿಗೆ ನಾಮಕರಣ ಮಾಡುವಾಗ ಅವರ ಆಯ್ಕೆಯ ಹೆಸರಿನ ಹಿಂದೆ ಒಂದು ಅರ್ಥ ಇರುತ್ತದೆ. ಸ್ನೇಹಿತರೆ, ಹಿಂದೆ ತಮ್ಮ ಮಕ್ಕಳಿಗೆ ಪೌರಾಣಿಕ ಹೆಸರುಗಳನ್ನು ಇಡುತ್ತಿದ್ದರು. ಅದರಲ್ಲೂ ಪುರಾಣದಲ್ಲಿ ಹೆಚ್ಚು ಪ್ರಭಾವಿತರಾದವರ ಹೆಸರನ್ನೇ ಇಡುತ್ತಿದ್ದರು. ಏಕೆಂದರೆ ತಮ್ಮ ಮಕ್ಕಳು ಕೂಡ ಅವರಂತೆಯೇ ಆಗಬೇಕೆಂಬ ಉದ್ದೇಶ ಅವರದಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಹೆಸರುಗಳನ್ನು ಅದಕ್ಕಿರುವ ಅರ್ಥವನ್ನು ತಿಳಿಯುವುದೇ ಕಷ್ಟ. ಸ್ನೇಹಿತರೆ, ಪುರಾಣಗಳಲ್ಲಿನ ಹೆಸರುಗಳಲ್ಲಿ ಶ್ರೀಕೃಷ್ಣ ಎನ್ನುವ ಹೆಸರೇ ವಿಭಿನ್ನ. ಹೆಸರನ್ನು ಕೇಳುತ್ತಿದ್ದರೆ ಮನಸ್ಸಿಗೇನೋ ಆನಂದ. ಹಾಗಾದರೆ ಶ್ರೀಕೃಷ್ಣನಿಗೆ ಶ್ರೀಕೃಷ್ಣನೆಂದು ಹೆಸರಿಟ್ಟವರ್ಯಾರು? ಶ್ರೀಕೃಷ್ಣನ ನಾಮಕರಣವಾದರೂ ಹೇಗಾಯಿತು? ಸ್ನೇಹಿತರೆ, ಶ್ರೀಕೃಷ್ಣನ ನಾಮಕರಣಕ್ಕೆ ಆತನ ತಂದೆ ತಾಯಿಯೇ ಇರಲಿಲ್ಲ. ಸಾಮಾನ್ಯವಾಗಿ ಎಲ್ಲರಿಗೂ ಅವರ ಪೋಷಕರಾಗಲಿ ಅಥವಾ ಮನೆಯ ಹಿರಿಯರು ನಾಮಕರಣವನ್ನು ಮಾಡುತ್ತಾರೆ. ಆದರೆ ಶ್ರೀಕೃಷ್ಣನ ವಿಷಯದಲ್ಲಿ ಇದು ಸಾಧ್ಯವಾಗಲಿಲ್ಲ. ಶ್ರೀಕೃಷ್ಣನಿಗೆ ನಾಮಕರಣ ಮಾಡಲು ಆತನ ತಂದೆ ತಾಯಿಯಾಗಲಿ ಆತನ ಕುಟುಂಬದವರಾಗಲಿ ಇರಲಿಲ್ಲ. ಶ್ರೀಕೃಷ್ಣನಿಗೆ ನಾಮಕರಣ ಮಾಡುವುದರೊಳಗೆ ಆತ ತನ್ನ ತಂದೆ ಹಾಗೂ ತಾಯಿಯಿಂದ ದೂರವಾಗಿದ್ದ. ಸ್ನೇಹಿತರೆ, ಯಾವುದೋ ಒಂದು ಭವಿಷ್ಯವಾಣಿಯ ಮೇಲಿನ ಭಯದಿಂದ ಶ್ರೀಕೃಷ್ಣನ ಮಾವ ಕಂಸನು ಆತನ ತಂದೆ ತಾಯಿಯನ್ನು ಸೆರೆಯಲ್ಲಿಡುತ್ತಾನೆ. ಭವಿಷ್ಯವಾಣಿಯು ಕಂಸನಿಗೆ ನಿನ್ನ ತಂಗಿಯ ಮಗುವಿನಿಂದಲೇ ನಿನ್ನ ಮರಣವೆಂದು ಹೇಳಿರುತ್ತದೆ. ಹಾಗಾಗಿ ಕಂಸನು ತನ್ನ ತಂಗಿಯ ವಿವಾಹವಾದಾಗಲೇ ಆಕೆಯನ್ನು ಹಾಗೂ ಆಕೆಯ ಪತಿಯನ್ನು ಸೆರೆಯಲ್ಲಿಡುತ್ತಾನೆ. ಆಕೆಗೆ ಜನಿಸಿದ ಎಲ್ಲ ಮಗುವನ್ನು ಕಂಸನು ಹುಟ್ಟಿದಾಕ್ಷಣ ಸಾಯಿಸುತ್ತಾ ಬರುತ್ತಾನೆ. ಹೀಗೆ ಹಿಂಸಾ ಮನೋಭಾವವನ್ನು ಹೊಂದಿದ್ದ ಕಂಸನು ತನ್ನ ಸಹೋದರಿಯ 7 ಮಕ್ಕಳನ್ನು ಸಾಯಿಸುತ್ತಾನೆ. ಆದರೆ 8ನೇ ಮಗುವಾದ ಕೃಷ್ಣನು ಆತನ ಪಾಲಿನ ಯಮನಾಗುತ್ತಾನೆ. ಸ್ನೇಹಿತರೆ, ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನು ದೇವಕಿ ಮತ್ತು ವಸುದೇವ ದಂಪತಿಗಳ ಪುತ್ರನಾಗಿ ಕಂಸನ ಸೆರೆವಾಸದಲ್ಲಿ ಜನಿಸುತ್ತಾನೆ. ಈತನೇ ದೇವಕಿಯ 8ನೇ ಮಗನಾಗಿದ್ದಾನೆ. ದೇವಕಿ ಮತ್ತು ವಸುದೇವರಿಬ್ಬರು ತಮ್ಮ 7 ಮಕ್ಕಳನ್ನು ಕಳೆದುಕೊಂಡು ಚಿಂತೆಗೆ ಒಳಗಾಗಿದ್ದರು. ತಮ್ಮ 8ನೇ ಮಗುವನ್ನಾದರೂ ರಕ್ಷಿಸಬೇಕೆಂಬ ಬಯಕೆ ಅವರದ್ದಾಗಿರುತ್ತದೆ. ಆದ್ದರಿಂದ 8ನೇ ಮಗುವಾಗಿ ಶ್ರೀಕೃಷ್ಣ ಜನಿಸುತ್ತಿದ್ದಂತೆ ಆ ಶಿಶುವನ್ನು ಆತನ ತಂದೆ ವಸುದೇವ ರಾತ್ರೋರಾತ್ರಿ ಬುಟ್ಟಿಯಲ್ಲಿ ಆ ಮಗುವನ್ನಿಟ್ಟುಕೊಂಡು ಮಥುರಾದಿಂದ ಯಮುನಾ ನದಿಯತ್ತ ಸಾಗುತ್ತಾನೆ. ಅದೇ ಸಮಯದಲ್ಲಿ ಗೋಕುಲದ ಮುಖ್ಯಸ್ಥನಾದ ನಂದ ಮತ್ತು ಯಶೋದೆಗೂ ಮಗುವಾಗುತ್ತದೆ. ಇದನ್ನು ತಿಳಿದ ವಸುದೇವನು ಯಶೋದೆಯ ಮಗುವಿದ್ದ ಜಾಗದಲ್ಲಿ ತನ್ನ ಮಗುವನ್ನಿಟ್ಟು ಯಶೋದಳ ಮಗುವನ್ನು ತೆಗೆದುಕೊಂಡು ಪುನಃ ಮಥುರಾಗೆ ಹಿಂದಿರುಗುತ್ತಾನೆ. ಸ್ನೇಹಿತರೆ, ಈ ಘಟನೆಯ ನಂತರ ಮಹಾನ್ ಆಚಾರ್ಯ ಗರ್ಗರವರು ಮಥುರಾಕ್ಕೆ ಹೋಗುತ್ತಿರುತ್ತಾರೆ. ಆಗ ಮಥುರಾಕ್ಕೆ ಹೋಗುವ ಮಾರ್ಗದಲ್ಲಿ ಗೋಕುಲವನ್ನು ಕೂಡ ಭೇಟಿ ಮಾಡುತ್ತಾರೆ. ತಪಸ್ವಿ ಗರ್ಗರನ್ನು ಗೋಕುಲದ ಮುಖ್ಯಸ್ಥನಾದ ಹಾಗೂ ಕೃಷ್ಣನ ಸಾಕು ತಂದೆಯಾದ ನಂದ ಮಹಾರಾಜನು ಆದರದಿಂದ ಸ್ವಾಗತಿಸುತ್ತಾರೆ. ನಂದರ ಒತ್ತಾಯದ ಮೇರೆಗೆ ಗರ್ಗ ಮಹರ್ಷಿಗಳು ಗೋಕುಲದಲ್ಲಿ ಸ್ವಲ್ಪ ಸಮಯ ಉಳಿಯಲು ಒಪ್ಪಿಕೊಳ್ಳುತ್ತಾರೆ. ಸ್ನೇಹಿತರೆ, ಗೋಕುಲದಲ್ಲಿ ಮಿತಿ ಮೀರಿ ನಡೆಯುತ್ತಿದ್ದ ದೌರ್ಜನ್ಯವೇನು? ದುರದೃಷ್ಟವಶಾತ್ ಕಂಸನಿಗೆ ತನ್ನ ತಂಗಿಯ ಮಗು ಗೋಕುಲದಲ್ಲಿರುವುದು ತಿಳಿಯುತ್ತದೆ. ಆಗ ಕಂಸನು ಗೋಕುಲದಲ್ಲಿನ ಎಲ್ಲ ಮಕ್ಕಳನ್ನು ಹತ್ಯೆಗೈಯುವಂತೆ ತನ್ನ ಸೈನಿಕರಿಗೆ ಆದೇಶವನ್ನು ನೀಡುತ್ತಾನೆ. ಕಂಸನ ಸೈನಿಕರು ತಮ್ಮ ಗೋಕುಲದಲ್ಲಿನ ಎಲ್ಲ ನವಜಾತ ಶಿಶುಗಳನ್ನು ಸಾಯಿಸುತ್ತಾನೆ. ಆದ್ದರಿಂದ ನಂದ ಮಹಾರಾಜನು ತನ್ನ ಮಗುವಿನ ಕುರಿತು ಎಲ್ಲಿಯೂ ಕೂಡ ಹೊರಗೆ ಪ್ರಸ್ತಾಪಿಸುವುದಿಲ್ಲ ಹಾಗೂ ಭಯದಿಂದ ಮನೆಗೆ ನಾಮಕರಣಕ್ಕಾಗಿ ಯಾವುದೇ ಅರ್ಚಕರನ್ನು ಕರೆಯುವುದೇ ಇಲ್ಲ. ಸ್ನೇಹಿತರೆ, ಅದೇ ಸಮಯಕ್ಕೆ ಗರ್ಗ ಮಹರ್ಷಿಗಳು ಗೋಕುಲಕ್ಕೆ ಬಂದಿರುವುದು ನಂದ ಮಹಾರಾಜನಿಗೆ ಸಾಕಷ್ಟು ಸಮಾಧಾನವನ್ನು ತರುತ್ತದೆ. ಹಾಗೂ ನಂದ ಮತ್ತು ಯಶೋಧ ದಂಪತಿಗಳು ಗರ್ಗರ ಬಳಿ ತನ್ನ ಮಗನಿಗೆ ಮತ್ತು ಸೋದರಳಿಯನಿಗೆ ನಾಮಕರಣ ಮಾಡುವಂತೆ ವಿನಂತಿಸಿಕೊಳ್ಳುತ್ತಾರೆ. ಗರ್ಗ ಮಹರ್ಷಿಗಳು ಯದುವಂಶದ ಮುಖ್ಯ ಶಿಕ್ಷಕರಾಗಿದ್ದರಿಂದ ಹಾಗೂ ತನ್ನ ರಾಜನ ಆದೇಶಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸವನ್ನು ಮಾಡಲು ಸಾಧ್ಯವಾಗದ ಕಾರಣ ತನ್ನ ಅಸಹಾಯಕತೆಯನ್ನು ನಂದ ಮತ್ತು ಯಶೋದೆಗೆ ವ್ಯಕ್ತಪಡಿಸಿದರು. ಸ್ನೇಹಿತರೆ, ಗರ್ಗ ಮಹರ್ಷಿಗಳಿಗೆ ಕೃಷ್ಣನ ಜನ್ಮ ವೃತ್ತಾಂತದ ಬಗ್ಗೆ ತಿಳಿದಿತ್ತು ಹಾಗೂ ಮಹಾವಿಷ್ಣುವಿನ ಇನ್ನೊಂದು ಅವತಾರವೇ ಶ್ರೀಕೃಷ್ಣ ಎಂಬುದು ಕೂಡ ಅವರಿಗೆ ತಿಳಿದಿತ್ತು. ಆದ್ದರಿಂದ ನಂದ ಮತ್ತು ಯಶೋದೆಯಲ್ಲಿ ಮಕ್ಕಳನ್ನು ಅಂದರೆ ಶ್ರೀಕೃಷ್ಣನನ್ನು ಮತ್ತು ಸೋದರಳಿಯನನ್ನು ದನದ ಹಟ್ಟಿಗೆ ರಹಸ್ಯವಾಗಿ ತರುವಂತೆ ಹೇಳುತ್ತಾರೆ. ಸ್ನೇಹಿತರೆ, ಗರ್ಗ ಮಹರ್ಷಿಗಳು ನಂದನ ಸೋದರಳಿಯನನ್ನು ನೋಡಿದ ಕ್ಷಣ ರೋಹಿಣಿಯ ಮಗನಾದ ಈತ ತನ್ನ ಸದ್ಗುಣಗಳಿಂದ ತನ್ನ ಸುತ್ತಮುತ್ತಲಿನ ಜನರನ್ನು ಹಾಗೂ ತನ್ನ ಆತ್ಮೀಯರನ್ನು ಸಂತೋಷವಾಗಿಟ್ಟುಕೊಳ್ಳುತ್ತಾನೆ. ಆದ್ದರಿಂದ ಈತನ ಎರಡನೇ ಹೆಸರು ರಾಮ. ಹಾಗೂ ಆತ ಅತಿಯಾದ ಶಕ್ತಿಯನ್ನು ಹೊಂದಿರುವುದರಿಂದ ಆದ್ದರಿಂದ ಜನರು ಈತನನ್ನು ಬಲ ಎಂದು ಕರೆಯುತ್ತಾರೆ. ತದನಂತರ ಈತನ ಎರಡು ಹೆಸರುಗಳೇ ಜೊತೆಯಾಗಿ ಬಲರಾಮ ಎನ್ನುವ ಒಂದೇ ಹೆಸರಾಯಿತು. ಈತನಲ್ಲಿ ಎಲ್ಲರನ್ನೂ ಒಗ್ಗೂಡಿಸುವ ವಿಶೇಷ ಕಲೆ ಇರುವುದರಿಂದ ಬಲರಾಮನ ಮತ್ತೊಂದು ಹೆಸರೇ ಸಂಕರ್ಷಣ ಎಂದು ನಾಮಕರಣ ಮಾಡುತ್ತಾರೆ. ಸ್ನೇಹಿತರೆ, ಗರ್ಗ ಮಹರ್ಷಿಗಳು ಬಲರಾಮನಿಗೆ ನಾಮಕರಣವನ್ನು ಮಾಡಿದ ನಂತರ ನಂದನ ಮಗುವನ್ನು ಕೈಗೆತ್ತಿಕೊಳ್ಳುತ್ತಾರೆ. ಗರ್ಗರಿಗೆ ಆ ಮಗುವಿನ ಜನ್ಮ ವೃತ್ತಾಂತಗಳೆಲ್ಲವೂ ತಿಳಿದಿರುತ್ತದೆ. ಆದರೆ ಯಾವುದನ್ನು ಕೂಡ ಬಹಿರಂಗಪಡಿಸದೆ ಆ ಮಗು ವಿಶೇಷ ಶಕ್ತಿಯನ್ನು ಹೊಂದಿರುವ ಮಗುವಾಗಿದ್ದು, ಪ್ರತಿ ಯುಗದಲ್ಲಿ ಈ ಮಗು ಒಂದೊಂದು ಅವತಾರಗಳಲ್ಲಿ ಜನ್ಮ ತಾಳಿದೆ. ಇದಕ್ಕೂ ಹಿಂದಿನ ಯುಗಗಳಲ್ಲಿ ಈ ಮಗು ಬಿಳಿ, ಕೆಂಪು ಮತ್ತು ಹಳದಿ ಮೈಬಣ್ಣದೊಂದಿಗೆ ಜನ್ಮ ತಾಳಿತು. ಆದರೆ ಈ ಯುಗದಲ್ಲಿ ಈ ಮಗು ಕಡು ನೀಲಿ ಮೈಬಣ್ಣವನ್ನು ಪಡೆದಿರುವುದರಿಂದ ಆ ಮಗುವಿಗೆ ಕೃಷ್ಣ ಎಂದು ನಾಮಕರಣ ಮಾಡುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನಿಗೆ ಗರ್ಗ ಮಹರ್ಷಿಗಳು ಕೃಷ್ಣ ಹಾಗೂ ಬಲರಾಮರಿಗೆ ಗೋಕುಲದ ದನದ ಕೊಟ್ಟಿಗೆಯಲ್ಲಿ ರಹಸ್ಯವಾಗಿ ನಾಮಕರಣವನ್ನು ಮಾಡುತ್ತಾರೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.